ರೈತರ ಪಂಪ್ಸೆಟ್ಗಳಿಗೆ ವಿದ್ಯುತ್ ಕಡಿತ ಮಾಡಬಾರದೆಂದು ಮಾಜಿ ಸಚಿವ ಹರ್ತಾಳ್ ಹಾಲಪ್ಪ ಒತ್ತಾಯಿಸಿದ್ದಾರೆ. ಸಾಗರದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತಾಡಿದ ಅವರು, ವಿದ್ಯುತ್ ಕಡಿತಗೊಳಿಸೋದ್ರಿಂದ ರೈತರು ಬೆಳೆದ ಬೆಳೆಗಳು ನಾಶವಾಗ್ತವೆ.
ನೀರನ್ನು
ಆದ ಕಾರಣ ಯಾವುದೇ ಕಾರಣಕ್ಕೂ ರೈತರ ಪಂಪ್ಸೆಟ್ಗಳ ವಿದ್ಯುತ್ ಕಡಿತ ಮಾಡಬಾರದೆಂದು ಒತ್ತಾಯಿಸಿದರು.
ಶೂನ್ಯದಿಂದ ರಾಶಿ ಹಾಕ್ತಾನೆ ರೈತ ಮಾತ್ರ ಸಾಧ್ಯ ಅದು ಮಾಡೋಕೆ. ಅದಕ್ಕಾಗಿ ರೈತರ ಪಂಪ್ಸೆಟ್ ಅನ್ನ ಎಲ್ಲಿ ರೈತರ ಪಂಪ್ಸೆಟ್ಗಳಿಗೆ ಕಡಿವಾಣ ಹಾಕಿ ಅಂತ ಹೇಳಿದ್ದಾರೆ, ಇದು ಖಂಡನೀಯ, ನಾವು ಖಂಡಿಸ್ತೇವೆ. ಮತ್ತು ಇದನ್ನ ವಿವೇಕತನದ ಹೇಳಿಕೆ ಅಂತ ನನಗೆ ಅನ್ಸಲ್ಲ. ಸುಮ್ಮನೆ ಬಾಯಿ ಚಟಕ್ಕೆ ಬರ್ಲಿ ಅಂತ ಹೇಳಿದ್ದಾರೆ. ಕೂಡಲೇ ಅದು ಸ್ಟೇಟ್ಮೆಂಟ್ ಅನ್ನು ವಾಪಸ್ ತಗೋಬೇಕು. ಇವತ್ತು ನಮ್ಮ ಪ್ರಮುಖರ ಜೊತೆಗೆ ನಾನು SC ಅಂದ್ರೆ ಸೂಪರಿಂಟೆಂಡೆಂಟ್ ಇಂಜಿನಿಯರ್, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಮಾತಾಡಿದ್ದೀನಿ. ಅಂತ ಕ್ರಮ ಕೈ ಹಾಕಿದ್ರೆ ನಾವು ಸ್ವತಃ ನನ್ನನ್ನು ಸೇರಿದಾಗೆ ನಮ್ಮ ಪ್ರಮುಖರೆಲ್ಲ ಯಾವುದೇ ರೈತರ ಪಂಪ್ಸೆಟ್ ಕಡಿತ ಮಾಡಿದ್ರೆ, ಕರೆಂಟ್ ಕಟ್ ಮಾಡಿದ್ರೆ ಹೋಗ್ತೇವೆ, ಆಫೀಸ್ ಕೂಡ ಬೀಗ ಹಾಕ್ತೇವೆ. ಹಾಕ್ಕೊಡುದು ಅವ್ನು ಈಗ ಇವತ್ತೇ ಬೋರ್ ಇವತ್ತು ಕೂಡ ಕರೆಂಟ್ ಹಾಕೋತಾನೆ, ಯಾಕಂದ್ರೆ ಬೆಳೆ ಉಳಿಸ್ಲೇಬೇಕಲ್ಲ. ಅದು ವಸ್ತು ಹಳೇದು ಪ್ರಶ್ನೆನೇ ಇಲ್ಲ. ಅದ್ರ ಬದಲು ಈ ಶಾಸಕರು ಹೋರಾಟ ಮಾಡ್ಬೇಕಾದ್ ಯಾಕಂದ್ರೆ ಅದನ್ನ ಅಧಿಕೃತ ಮಾಡಿ ಅಂತ ವಿಧಾನಸೌಧದಾಗ ಹೋರಾಟ ಮಾಡ್ಬೇಕು, ಸರ್ಕಾರದಾಗ ಹೋರಾಟ ಮಾಡ್ಬೇಕು, ಸರ್ಕಾರಕ್ಕೆ ಮಾತಾಡ್ಬೇಕು, ವಿದ್ಯುತ್ ಸಚಿವರ ಹತ್ರ ಮಾತಾಡಿ ರೈತರಿಗೆ ತೊಂದರೆ ಆಗದಂಗೆ ಒಂದಿಷ್ಟು ವಿದ್ಯುತ್ ಜಾಸ್ತಿ ಕೊಡಿ, ಹೆಚ್ಚು ಕೊಡಿ, ನಾವು ಉತ್ಪತ್ತಿ ಮಾಡೋರು ನಮ್ಮೂರ್ನಾಗೆ ಫ್ರೀ ವಿದ್ಯುತ್ ಬರೀ 40 ಪೈಸಾ 42 ಪೈಸಾ ಉತ್ಪತ್ತಿ ಮಾಡ್ಕೊಡ್ತಾ ಇದೀವಿ, ನಮ್ಗೆ ಯಾಕೆ ಹಿಂಗ್ ಮಾಡ್ತಾರೆ ಅಂತ ಅಲ್ಲಿ ಮಾತಾಡ್ಬಿಟ್ಟು ಇದು ಕಟ್ ಮಾಡಿ ಅಂತ ಹೇಳ್ತಾರಲ್ಲ, ಇದು ಯಾರು ವಿವೇಚನೆ ಇರೋರು ಹೇಳೋ ಮಾತೆ. ಹಾಗಾಗಿ ಹೇಳಿಕೆಯನ್ನು ಖಂಡಿಸ್ತೀವಿ. ಹಾಗೆ ಮಾಡ್ಕೊಳ್ಳೋದು ಮಾಡಿದ್ರೆ ಇದಕ್ಕೆ ಅಧಿಕಾರಿಗಳು ಜವಾಬ್ದಾರರಾಗ್ತಾರೆ. ನಾವು ಹೋರಾಟ ಮಾಡ್ತೇವೆ. ಆ ರೈತರ ಮನೆ ಬಾಗಿಲಿಗೆ ಆ ಹೊಲಕ್ಕೂ ಹೋಗ್ತೇವೆ, ಇಲ್ಲಿ ಬಂದು ಆ ರೈತನ ಜೊತೆಗೆ ಬಂದು ಕಟ್ ಮಾಡಿದ ಅಧಿಕಾರಿ ಮನೆ ಬಾಗಿಲಿಗೆ ಮನೆಗೂ ಸೇರಿ ಬೀಗ ಹಾಕ್ತೇವೆ. ಅಂಥದ್ದು ಯಾವ್ದು ಮಾಡಬಾರ್ದು ಅಂತ ವಿನಂತಿ ಮಾಡ್ತಾನೆ ಅಧಿಕಾರಿಗಳು. ಹಾಗೆ.